ಹೆದ್ದಾರಿ ಮೇಲೆ ನಕಲಿ ಇಂಧನ ಭರ್ಜರಿ ಮಾರಾಟ, ಕಂಡರು ಕಾಣದಂತೆ ಇರುವ ಸಂಬಂಧಪಟ್ಟ ಇಲಾಖೆ. ಹೆದ್ದಾರಿ ಮೇಲೆ ನಕಲಿ ಇಂಧನ ಭರ್ಜರಿ ಮಾರಾಟ. ಝಳಕಿ ಸಮೀಪದ ಹೊರ್ತಿ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಢಾಬಾದಲ್ಲಿ ಬಯೋಡೀಸೆಲ್ ಹೆಸರಲ್ಲಿ ನಕಲಿ ಇಂಧನ ಮಾರಾಟ. ಹೊರ್ತಿ ಗ್ರಾಮದ ಅನಾಮಧೇಯ ವ್ಯಕ್ತಿ ಓರ್ವ ಯಾವುದೇ ಭಯವಿಲ್ಲದೆ ನಿರ್ಭೀತಿಯಾಗಿ ನಕಲಿ ಇಂಧನ ದಂಧೆ ನಡೆಸಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಸರ್ಕಾರದಿಂದ ಯಾವುದೇ ಆದೇಶ ಪಡೆಯದೆ ಬಯೋಡೀಸೆಲ್ ಹೆಸರಲ್ಲಿ ನಕಲಿ ಕೆಮಿಕಲ್ ಬಳಕೆ ಮಾಡಿ ತಯಾರಿಸಿರುವ ನಕಲಿ ಇಂಧನ ಯಾವ ಅಧಿಕಾರಿಗಳಿಗೂ ಅಂಜದೆ ನಿರ್ಭಯವಾಗಿ ರಾಷ್ಟ್ರೀಯ ಹೆದ್ದಾರಿ 52ರ ಮೇಲೆ ಮಾರಾಟ ನಡೆಸಿದ್ರು. ಸಂಬಂಧಪಟ್ಟ ಇಲಾಖೆ ಯಾವೊಬ್ಬ ಅಧಿಕಾರಿಗಳು ಕೂಡ ವಿಚಾರಣೆ ನಡೆಸುತ್ತಿಲ್ಲ. ಅಧಿಕಾರಿಗಳಿಗೆ ಮಾಹಿತಿ ಮತ್ತು ಇಲ್ಲಿನ ಫೋಟೋಗಳು ಕಳಿಸಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಅಂದರೆ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರಾ ಎಂಬುದು ಕಂಡು ಬರುತ್ತದೆ. ಮಳೆ ಬರದೆ ಬರಗಾಲ ಸಾರಿದೆ ಸರ್ಕಾರ. ಇಂತಹ ಸ್ಥಿತಿಯಲ್ಲಿ ಇಂತಹ ಇಂಧನ ಮಾರಾಟ ಮಾಡಿ ಮತ್ತೆ ವಾಯು ಮಾಲಿನ್ಯ ಮಾಡಿ ಮತ್ತಷ್ಟು ಅನಾಹುತಗಳಿಗೆ ಅಧಿಕಾರಿಗಳೇ ಇಂತಹ ದಂಧೆ ಮಾಡಲು ಸಹಾಯ ಮಾಡೋದು ಇದು ಸರಿನಾ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಹೆದ್ದಾರಿ ಮೇಲೆ ಸಾವಿರಾರು ಸರ್ಕಾರಿ ಪರವಾನಗಿ ಪಡೆದು ಬಂಕ್ಗಳ ನಿರ್ಮಾಣ ಮಾಡಿದ್ರು ಕೂಡ ಇಂತಹ ನಕಲಿ ವ್ಯಾಪಾರಕ್ಕೆ ಅಧಿಕಾರಿಗಳ ಸಹಾಯ ಇದೆ ಅಥವಾ ಸರ್ಕಾರದ ಸಹಾಯ ಇದೆ ಎನ್ನುವುದು ತಿಳಿಯುತ್ತಿಲ್ಲ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಪರಿಶೀಲನೆ ನಡೆಸಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಮುಂದೊಂದು ದಿನ ವಾಯು ಮಾಲಿನ್ಯಕ್ಕೆ ಜಿಲ್ಲಾಡಳಿತವೇ ಇದಕ್ಕೆ ಹೊಣೆ. ಠಾಣೆಗಳಿಗೆ ಮೊದಲೇ ಮಾಹಿತಿ ಕೊಟ್ಟರೂ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಎಂಬುದು ತಿಳಿದು ಬಂದಿದೆ. ಇದು ಒಂದೇ ಅಲ್ಲ, ಇನ್ನು ಬಹಳಷ್ಟು ಇಂತಹ ನಕಲಿ ಪಂಪ್ಗಳು ಇವೆ. ಒಂದೊಂದಾಗಿ ಸಮಗ್ರ ವರದಿಯನ್ನ ಬಿಚ್ಚಿಡಲಿದೆ ನಮ್ಮ ಸತ್ಯಂ ವಾಹಿನಿ. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.